ನಾವು ಸಿದ್ದರಾಮಯ್ಯ ಅವರನ್ನ ಸತ್ಯ ಹರಿಶ್ಚಂದ್ರ ಅಂತ ಅನ್ಕೊಂಡಿದ್ವಿ. ಸದನದಲ್ಲಿ ಅವರು ಹಾಗೆ ಮಾತನಾಡಿದ್ರು. ಅವರ ಕುಟುಂಬಕ್ಕೆ ಮುಡಾದ ಹದಿನೈದು ಸೈಟ್ ಬೇಕಿತ್ತ? ಅಷ್ಟೊಂದು ನೋವಿತ್ತ ಅವರಿಗೆ ಎಂದು ಮಾಜಿ ಸಚಿವ ನಾರಾಯಣಗೌಡ ಆಗ್ರಹಿಸಿದರು.
Mysore ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಅವರು, ಆಗ ಬೇರೊಬ್ಬ ಆರೋಪ ಎತ್ತಿ ತೋರುತ್ತಿದ್ರು, ಈಗ ಅವರೇ ಅಕ್ರಮ ಮಾಡಿದ್ದಾರೆ, ನಾವು ಬೆರಳು ತೋರಿಸಬಾರ್ದ? ಅವರು ಸತ್ಯ ಹರಿಶ್ಚಂದ್ರ ಆದ್ರೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿ. ಮಾಜಿ ಸಚಿವ ನಾಗೇಂದ್ರ ಆರೋಪ ಬಂದ ತಕ್ಷಣ ರಾಜೀನಾಮೆ ಕೊಟ್ಟರು ತಾನೆ, ಅದೇ ರೀತಿ ಸಿಎಂ ಸಿದ್ದರಾಮಯ್ಯ ಕೂಡ ರಾಜೀನಾಮೆ ಕೊಡಬೇಕು. ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಆದ್ಮೇಲೆ ಮತ್ತೆ ಸಿಎಂ ಆಗ್ಲಿ ಎಂದು ಹೇಳಿದರು.
ರೀ, ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥ ತಪ್ಪುಗಳನ್ನು ಹೇಗೆಂದರೆ ಮುಖ್ಯಮಂತ್ರಿಗೆ ಅಗತ್ಯ ಐತ ಹದಿನೈದು ಸೀಟ್ ಹದಿನೈದು ಸೈಟನ್ನು ತಗೊಳ್ಳೋದು? ಅಷ್ಟು ನೋವಿತ್ತ ಅವ್ರಿಗೆ? ನಾವು ಸತ್ಯ ಹರಿಶ್ಚಂದ್ರ ಅವರು ಅಂತ ಹೇಳಿ ತಿಳ್ಕೊಂಡಿದ್ದೋ ಭಾವನೆಗಳನ್ನೆಲ್ಲನೂ ನಾವು ಅದೇ ರೀತಿ ತಿಳ್ಕೊಂಡಿದ್ದು, ಅವರು ಅದೇ ರೀತಿ ಮಾತಾಡ್ತಾಯಿದ್ರು. ನಾನು ಮೂರು ಸಾರಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅವರು ಅಪೋಸಿಷನ್ ಲೀಡರ್ ಆಗಿದ್ದಾಗ ಅವ್ರು ಏನಾದ್ರೂ ಬೇರೆ ತಪ್ಪು ಮಾಡ್ದೇನೆ ಇದ್ರು ತಪ್ಪನ್ನು ಅವರು ಬೆಳ್ತೋರ್ತಾ ಇದ್ರು. ಅವ್ರು ತಪ್ಪು ಮಾಡಿರೋದಕ್ಕೆ ನಾವು ಬೆಳ್ತೋರೋ ಅಗತ್ಯ ಇಲ್ವಾ? ಬಿಟ್ಬಿಡ್ಲಿ, ಅವರು ಮುಖ್ಯಮಂತ್ರಿಯಿಂದ ಕೆಳಗಡೆ ಇಡಲಿ, ಸತ್ಯ ಹರಿಶ್ಚಂದ್ರ ಆಗಿದ್ರೆ ಕ್ಲಿಯರೆನ್ಸ್ ತೋರ್ಬಿಟ್ಟು ಪುನಃ ಕುಂತ್ಕೊಳ್ಳಿ ಅಂತ ನಾವು ಹೇಳಿಕ್ ಬಯಸ್ತಾ ಇದ್ವಿ.
ಏನು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾರೆ.
ಕೊಡಲೇಬೇಕು, ಯಾಕೆಂದ್ರೆ ತಪ್ಪು ಮಾಡಿದ ಮೇಲೆ ಯಾರೇ ಆಗಲಿ, ಈಗ ನಾಗೇಶ್ ಕೊಟ್ಟಿದ್ದಾನೆ ಅಂದರೆ ತಪ್ಪು ಮಾಡಿದ್ರಿಂದ ಕೊಟ್ಟಿದ್ದಾನೆ ತಾನೆ. ಇವರ ಕುಟುಂಬಕ್ಕೆ ಹದಿನೈದು ಸೀಟು ಬ ಹದಿನೈದು ಸೈಟ್ ಬಂದಿರೋ ಅಂಥದ್ದು ಕೇವಲ ಒಂದು ಇಪ್ಪತ್ತು ಮೂವತ್ತು ಕೋಟಿ ಹಗರಣ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನಾಚಿಕೆ ಆಗಬೇಕು ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.